ಓ ಮನಸೇ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 53. ಅಂಜಲಿ ಕಿಡ್ನಾಪ್ ಆಗಿರೋದ್ರಿಂದ ತುಂಬಾನೇ ಡಿಸ್ಟರ್ಬ್ ಆಗಿದ್ಲು. ಹಾಗಾಗಿ ಅವಳನ್ನ ಬಿಟ್ಟು ಹೋಗೋಕೆ ವಿಜಯ್ಗೆ ಮನ್ಸ್ ಇಲ್ಲದೆ ಇದ್ರೂ ಹೋಗ್ಲೇಬೇಕಾದ ಅನಿವಾರ್ಯ ಕಾರಣ ಇದ್ದಿದ್ರಿಂದ ಅವನು ಸಹ ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿ ರೆಡಿಯಾಗಿ ಮನೆಯಿಂದ ಹೊರಟ. ಆದ್ರೆ ಅಂಜಲಿಗೆ ಯಾಕೋ ಅವನನ್ನ ಕಳಿಸೋ ಮನಸ್ಸಿರ್ಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ವಿಜಯ್ ಹೋಗೋದನ್ನೇ ನೋಡ್ತಾ ನಿಂತಿದ್ಲು. ಅವಳ ಮನಸ್ಸು ಭಾರವಾಗಿತ್ತು. ಈ ಕಡೆ ವಿಜಯ್ ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿ ದೀಪಕ್ ಕಿಡ್ನಾಪರ್ಸ್ ಕಟ್ ಹಾಕಿದ ಕಡೆಗೆ ಹೊರಟ. ವಿಜಯ್ ಬರೋ ಹೊತ್ತಿಗೆ ದೀಪಕ್ ಕೂಡ ಅಲ್ಲಿಗೆ ಬಂದಿದ್ದ. ಅವನು ದೀಪಕ್ ಹತ್ರ, ದೀಪಕ್, ಇವ್ರು ಏನಾದ್ರೂ ಬಾಯ್ ಬಿಟ್ರಾ ಅಂತ ಕೇಳ್ದ. ಆಗ ದೀಪಕ್, ಇಲ್ಲ ಸರ್, ನಿನ್ನೆಯಿಂದ ಇವ್ರಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದೀನಿ, ಒಂದ್ ರೀತಿ ನರ್ಕಾನೆ ತೋರಿಸಿದೀನಿ, ಆದ್ರೂ ಏನು ಬಾಯ್ ಬಿಡ್ತಾ ಇಲ್ಲ ಅಂತ ಹೇಳ್ದ. ಅದನ್ನ ಕೇಳ್ತಾ ಇದ್ದ ವಿಜಯ್ ಕೋಪ ತುಂಬಾನೇ ಹೆಚ್ಚುತ್ತಾ ಇತ್ತು. ಅವನ ಮುಖ ಕೋಪದಿಂದ ಕೆಂಪಾಗಿತ್ತು. ಅವನ ಕಣ್ಣು ಬೆಂಕಿ ಉಂಡೆನ ಉಗುಳುತ್ತಾ ಇತ್ತು. ವಿಜಯ್ ಕೋಪನ ಯಾರೂ ಸಹಿಸೋಕಾಗ್ತಿರ್ಲಿಲ್ಲ. ಅವನ ಕೋಪದ ಮುಖವನ್ನ ನೋಡಿದ ದೀಪಕ್ ಕೂಡ ಒಂದು ಕ್ಷಣ ಹೆದರಿದ್ದ. ದೀಪಕ್ ಬೇರೆಯವ್ರಿಗೆ ನರ್ಕ ತೋರ್ಸೋದ್ರಲ್ಲಿ ಎಕ್ಸ್ಪರ್ಟ್, ಆದ್ರೆ ವಿಜಯ್ ಮುಂದೆ ಅವನು ಕೇವಲ ಕೆಲಸದವನು. ವಿಜಯ್ ಕೋಪ ಮಾಡ್ಕೊಂಡ್ರೆ ಎಂಥ ರಾಕ್ಷಸ ಅನ್ನೋದು ದೀಪಕ್ಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಒಂದು ಕ್ಷಣ ದೀಪಕ್ ಕೂಡ ಸೂರ್ಯನ್ ಕೋಪಕ್ಕೆ ಬೆಚ್ಚ ಬಿದ್ದಿದ್ದ. ಆದ್ರೆ ಅವನ ಕೋಪ ನ್ಯಾಯವಾಗಿತ್ತು. ಯಾಕಂದ್ರೆ ಅವರು ಕೈ ಹಾಕಿದ್ದು ವಿಜಯ್ ಸೂರ್ಯ ಮದುವೆ ಆಗೋ ಹುಡುಗಿ ಮೇಲೆ. ವಿಜಯ್ ಅವರನ್ನ ಸೂಕ್ಷ್ಮವಾಗಿ ಗಮನಿಸ್ದ. ಅವರ ಯಾರ ಮುಖದಲ್ಲೂ ಸಾಯ್ತೀವಿ ಅನ್ನೋ ಭಯ ಇರಲಿಲ್ಲ. ಅದ್ರ ಬದಲಾಗಿ ತಮ್ಗೆ ಕೆಲಸ ಕೊಟ್ಟಿದ್ದಾರೆ, ಅದು ನಿಯತ್ತಾಗಿರ್ಬೇಕು ಅನ್ನೋದು ಒಂದೇ ಕಾಣಿಸ್ತಾ ಇತ್ತು. ಹಾಗಾಗಿ ಇವ್ರು ಏನೇ ಹೇಳಿದ್ರು ಬಾಯ್ ಬಿಡಲ್ಲ ಅಂತ ವಿಜಯ್ಗೆ ಗೊತ್ತಾಯ್ತು. ಅಲ್ಲೇ ಇದ್ದ ರಿವಾಲ್ವರ್ನ ತಗೊಂಡು ಒಬ್ಬನ್ ಕಾಲ್ಗೆ ಶೂಟ್ ಮಾಡ್ದ. ಅದನ್ನ ಯಾರೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದನ್ನ ನೋಡಿ ಉಳಿದವ್ರಿಗೆ ಗಾಬರಿ ಆಯ್ತು. ಯಾಕಂದ್ರೆ ವಿಜಯ್ ಈ ತರ ಸಡನ್ ಅಟ್ಯಾಕ್ ಮಾಡಬಹುದು ಅಂತ ಯಾರೂ ಊಹೆ ಕೂಡ ಮಾಡಿರ್ಲಿಲ್ಲ. ಅದನ್ ಕಂಡು ಎಲ್ರಿಗೂ ಗಾಬರಿ ಆಗೋಯ್ತು. ದೀಪಕ್ ಕೂಡ ವಿಜಯ್ ಸರ್ ಏನ್ ಮಾಡ್ತಿದ್ದಾರೆ ಅಂತ ಸುಮ್ಮನೆ ನಿಂತು ನೋಡ್ತಾ ಇದ್ದ. ಆಗ ವಿಜಯ್ ಮಾತಾಡೋಕ್ ಶುರು ಮಾಡ್ದ. ನನಗೆ ನಿಮ್ ಹತ್ರ ಕತೆ ಕೇಳೋಷ್ಟು ಪೇಷನ್ಸ್ ಇಲ್ಲ. ನನಗೆ ಈ ಥರ ಯಾರು ಮಾಡೋಕ್ ಹೇಳಿದ್ರು ಅಷ್ಟು ಮಾತ್ರ ಬೇಕು. ನೀವೀಗ ಯಾರು ಮಾತಾಡ್ಲಿಲ್ಲ ಅಂದ್ರೆ ಅವನ ಕಾಲಿಗೆ ತಗಲಿರೋ ಗುಂಡು ನಿಮ್ ಹಣೆ ಸೇರುತ್ತೆ. ಕಾಲಿಗೆ ಶೂಟ್ ಮಾಡಿದ ನನಗೆ ಹಣೆಗೆ ಶೂಟ್ ಮಾಡೋದು ದೊಡ್ಡ ಕೆಲಸ ಅಲ್ಲ. ನನಗೆ ಸತ್ಯ ಗೊತ್ತಾಗ್ಬೇಕು ಅಷ್ಟೇ. ನಿಜ ಹೇಳ್ತೀರಾ ಇಲ್ಲ ಸಾಯ್ತೀರಾ ಅಂತ ಗಂಭೀರವಾದ ಡೀಪ್ ವಾಯ್ಸಲ್ಲಿ ಅವರನ್ನ ಪ್ರಶ್ನೆ ಮಾಡ್ದ. ಅವನ ಮಾತು ಕೇಳ್ತಾ ಇದ್ದ ಎಲ್ಲರೂ ಒಂದು ಕ್ಷಣ ಬೆವ್ತು ಹೋದ್ರು. ಆದ್ರೂ ಅದರಲ್ಲಿ ಒಬ್ಬ ಧೈರ್ಯವಾಗಿ, ನೀವು ಎಷ್ಟೇ ಕೇಳಿದ್ರೂ ನಮ್ಗೇನೂ ಗೊತ್ತಿಲ್ಲ ಅಂತ ಹೇಳ್ದ. ಅದನ್ನ ಕೇಳ್ತಿದ್ದ ಹಾಗೆ ಅವನ ಹಣೆಗೆ ಗುರಿ ಇಟ್ಟು ವಿಜಯ್ ಶೂಟ್ ಮಾಡೇ ಬಿಟ್ಟ. ಉಳಿದವ್ರ ಕೈಕಾಲು ನಡ್ಗೋಕ್ ಶುರುವಾಯ್ತು. ಆಗ ವಿಜಯ್ ಮತ್ತೆ ಅಬ್ಬರ್ಸೋಕ್ ಶುರು ಮಾಡ್ದ.
ಈಗಲೂ ಯಾರಿಗೂ ಸತ್ಯ ಹೇಳೋ ಮನಸ್ಸಿಲ್ವಾ? ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್, ನನಗೆ ಸತ್ಯ ಹೇಗೆ ತಿಳ್ಕೋಬೇಕು ಅಂತ ಗೊತ್ತಿದೆ, ನೀವೆಲ್ಲ ಸಾಯೋದಕ್ಕೆ ರೆಡಿಯಾಗಿ ಅಂತ ಹೇಳಿ ಮತ್ತೊಬ್ಬನ ಹಣೆಗೆ ಗುರಿ ಇಡೋಕ್ ಹೋದ. ಅಷ್ಟರಲ್ಲಿ ಒಬ್ಬ, ಸರ್ ಸರ್ ನಾನು ನಿಜ ಹೇಳ್ತೀನಿ, ನೀವು ಸತ್ಯ ಹೇಳಿದ್ರೆ ನಮ್ಮನ್ನು ಬಿಡ್ತೀರಾ ಅಲ್ವಾ ಅಂತ ಕೇಳ್ದ. ಆಗ ವಿಜಯ್, ಖಂಡಿತ ಬಿಡ್ತೀನಿ, ನನಗೆ ಬೇಕಾಗಿರೋದು ಸತ್ಯ ಮಾತ್ರ, ನೀವಲ್ಲ ಅಂತ ಹೇಳ್ದ. ಆಗ ಅವನು, ಹೇಳ್ತೀನಿ ಸರ್, ನಮ್ಮ ಗ್ಯಾಂಗ್ ಬಗ್ಗೆ ನಿಮಗೆ ಗೊತ್ತಿದೆ, ನಾವು ಸುಪಾರಿ ಕಿಲ್ಲರ್ಸ್, ನಮ್ಮ ಬಾಸ್ಗೆ ಬರೋ ಆರ್ಡರ್ಸ್ನ ನಾವು ಫಾಲೋ ಮಾಡ್ತೀವಿ ಅಷ್ಟೇ. ನಮ್ಮ ಬಾಸ್ ಜಾನ್ ಅವ್ರಿಗೆ 2 ದಿನಗಳ ಹಿಂದೆ ಆ ಹುಡುಗಿ ಫೋಟೋ ಕೊಟ್ಟು ಇವರನ್ನ ಸಾಯಿಸಿದ್ರೆ 2 ಕೋಟಿ ಕೊಡ್ತೀನಿ ಅಂತ ನಮ್ಮ ಬಾಸ್ಗೆ ಹಾಫ್ ಪೇಮೆಂಟ್ ಮಾಡಿ ಸುಪಾರಿ ಕೊಟ್ಟರು. ಅಷ್ಟೇ ಅಲ್ಲ, ಅವರೇ ಇವತ್ತು ನೀವು ಮತ್ತೆ ಮೇಡಮ್ ಪಾರ್ಟಿಗೆ ಹೋಗ್ತಿರೋದನ್ನ ಹೇಳಿದ್ರು. ಅದಕ್ಕೂ ಮುಂಚೆ 2 ದಿನದಿಂದ ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ವಿ, ಆದರೆ ಎಲ್ಲೂ ನಮಗೆ ಅವ್ರನ್ನ ಕಿಡ್ನ್ಯಾಪ್ ಮಾಡೋ ಆಪರ್ಚುನಿಟಿ ಸಿಗಲಿಲ್ಲ. ಹಾಗಾಗಿ ನಿನ್ನೆ ಪಾರ್ಟಿ ವಿಷಯ ಅವ್ರು ಹೇಳಿದ ತಕ್ಷಣ ಇದೇ ಒಳ್ಳೆ ಸಮಯ ಅಂತ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬಂದ್ವಿ. ಅವರು ಒಂಟಿಯಾಗಿ ಸಿಗೋವರೆಗೂ ಕಾದು ಅವ್ರು ಯಾವಾಗ ಒಂಟಿಯಾಗಿ ಸಿಗ್ತಾರೋ ಆವಾಗ ಅವರನ್ನ ಕಿಡ್ನ್ಯಾಪ್ ಮಾಡಿಕೊಂಡು ಬಂದ್ವಿ ಅಂತ ಹೇಳಿ ಅವನು ತೊದಲ್ತಾ ಇನ್ನೇನು ಅವರನ್ನ ಸಾಯಿಸಬೇಕು ಅಂತ ಹೇಳಿ ಮಾತು ನಿಲ್ಲಿಸ್ದ. ಅಲ್ಲಿವರೆಗೂ ಎಲ್ಲ ಕೇಳ್ತಾ ಇದ್ದ ವಿಜಯ್ಗೆ ಕೋಪ ತಾರಕಕ್ಕೇರ್ತು. ಅವನ ರಕ್ತ ಕುದಿಯೋಕೆ ಶುರುವಾಯಿತು. ನಿನ್ನ ಬಾಸ್ ಯಾರು ಅಂತ ನನಗೆ ಬೇಕಾಗಿಲ್ಲ, ಅವಳನ್ನ ಕೊಲ್ಲೋದಕ್ಕೆ ಸುಪಾರಿ ಕೊಟ್ಟೋರು ಯಾರು ಅಂತ ಕೇಳ್ದ. ಆಗ ಆ ವ್ಯಕ್ತಿ, ನಮಗೂ ಗೊತ್ತಿಲ್ಲ ಸರ್, ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಿದ್ರು, ನಮಗೆ ಕೊಡೋ ಕೆಲಸ ಇಂಪಾರ್ಟೆಂಟ್ ಹೊರತು ಅವ್ರು ಯಾರು ಅನ್ನೋದಲ್ಲ, ಹಾಗಾಗಿ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಹೇಳ್ದ. ಮತ್ತೆ ಆ ವ್ಯಕ್ತಿ, ನಿಮಗೆ ಕಾಲ್ ಮಾಡಿಲ್ವಾ ಅಂತ ಕೇಳ್ದ. ಮೊದಲವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಸರ್, ನಮ್ಮ ಬಾಸ್ ಜೊತೆಗೆ ಅವರು ಕನೆಕ್ಟ್ ಆಗಿದ್ರು, ಆದರೆ ಆಗಲೂ ಅವ್ರು ಯಾವುದೋ ಪ್ರೈವೇಟ್ ನಂಬರಿಂದ ಕಾಲ್ ಮಾಡಿದ್ರು ಅಂತ ನಮ್ಮ ಬಾಸ್ ಹೇಳ್ತಾ ಇದ್ರು. ಹಾಗಾಗಿ ಅವ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಅವ್ರು ನಿಮಗೆ ನೀವು ಪಾರ್ಟಿಗೆ ಹೋಗ್ತಿದ್ದೀರಾ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಬಿಟ್ಟು ಮತ್ತೆ ಕಾಲ್ ಮಾಡಿಲ್ಲ ಅನಿಸುತ್ತೆ ಅಂತ ಹೇಳ್ದ. ಅದನ್ನೆಲ್ಲ ಕೇಳಿದ ವಿಜಯ್ಗೆ ಇದು ಯಾರೋ ಅಂಜಲಿನ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತು. ಅವನು ಮನಸ್ಸಲ್ಲೇ, ಅಂಜಲಿ ಯಾರಿಗೇನು ಅನ್ಯಾಯ ಮಾಡಿದಾಳೆ, ಅವಳನ್ನ ಯಾರು ಈ ಥರ ಕೊಲ್ಲೋದಕ್ಕೆ ನೋಡ್ತಿದ್ದಾರೆ, ನನ್ನ ಮೇಲಿನ ಸಿಟ್ಟಿಗೆ ನನ್ನ ಮದುವೆ ನಿಲ್ಸೋದಕ್ಕೇನಾದರೂ ಈ ಥರ ಮಾಡ್ತಿದ್ದಾರಾ ಅಂತೆಲ್ಲ ಯೋಚನೆ ಮಾಡೋಕೆ ಶುರು ಮಾಡ್ದ. ಅವನು ಎಷ್ಟೇ ಯೋಚನೆ ಮಾಡಿದ್ರೂ ಅವನಿಗೆ ಉತ್ತರ ಸಿಗ್ಲಿಲ್ಲ. ಅವನ ಮನಸ್ಸಿನ ತುಂಬ ಅಂಜಲಿಗೆ ಏನಾದರೂ ಆಗಿದ್ದಿದ್ರೆ ಅನ್ನೋ ಭಯನೇ ಕಾಡ್ತಾ ಇತ್ತು. ಆ ಕ್ಷಣ ಅಂಜಲಿಗೆ ಏನಾದರೂ ಆದ್ರೆ ಅಂತ ನೆನೆಸ್ಕೊಂಡೆ ಅವನ ಮೈ ಬೆವ್ತು ಹೋಯಿತು. ನೋ, ಅಂಜಲಿಗೆ ಏನೂ ಆಗಬಾರದು, ಹಾಗೆ ಆಗೋದಕ್ಕೆ ನಾನು ಬಿಡ್ಲೂಬಾರ್ದು ಅಂತ ಅವನಿಗವನೇ ಶಪಥ ಮಾಡಿಕೊಂಡ. ಅದರ ಜೊತೆಗೆ ನಿನ್ನೆ ಅವಳು ಅನುಭವಿಸಿರೋ ನೋವಿಗೆ ಇವ್ರು ಯಾರನ್ನು ಸುಮ್ಮನೆ ಬಿಡಬಾರ್ದು ಅಂತ ಡಿಸೈಡ್ ಮಾಡಿಕೊಂಡು ಅವನು ಏನೂ ಮಾತಾಡದೆ ಅಲ್ಲಿಂದ ಆಚೆ ಬಂದ್ಬಿಟ್ಟ. ಆಗ ದೀಪಕ್ ಅವನನ್ನು ಫಾಲೋ ಮಾಡಿಕೊಂಡು ಬಂದು ಇವನು ಕೂಡ ಆಚೆಗೆ ಬಂದು, ಸರ್ ಇವ್ರನ್ನೆಲ್ಲ ಏನು ಮಾಡೋದು ಅಂತ ಕೇಳ್ದ. ಆಗ ವಿಜಯ್ ವ್ಯಂಗ್ಯವಾಗಿ ನಗ್ತಾ, ನಿನ್ನೆ ಅಂಜಲಿ ಅನುಭವಿಸಿರೋ ಅಷ್ಟು ನೋವು ಇವ್ರಿಗೆ ಗೊತ್ತಾಗಬೇಕು. ಕಿಡ್ನಾಪ್ ಮಾಡಿ ಸಾಯಿಸೋದು ಅಂದ್ರೆ ಇವ್ರಿಗೆ ಬಾಳೆಹಣ್ಣಿನ ಸಿಪ್ಪೆನ ಸುಲ್ಕೊಂಡು ತಿಂದ ಹಾಗಲ್ವಾ? ಹಾಗೆ ನರ್ಕ ಅಂದ್ರೆ ಇವ್ರಿಗೇನು ಅನ್ನೋದು ಹೇಗಿರುತ್ತೆ ಅಂತ ತೋರಿಸು, ಆಮೇಲೆ ಇವ್ರನ್ನೆಲ್ಲ ಅವ್ರ ಬಾಸ್ಗೆ ಪಾರ್ಸಲ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಟ್ಟ. ಅವನ ಬಾಸ್ ಆರ್ಡರ್ ಏನು ಅಂತ ದೀಪಕ್ಗೆ ಚೆನ್ನಾಗಿ ಅರ್ಥ ಆಯಿತು. ಅವರ ಬಾಸ್ ಆರ್ಡರ್ನ ಪಾಲಿಸೋದಕ್ಕೆ ಅವನು ಒಳಗಡೆ ಹೊರಟ. ವಿಜಯ್ ಕಾರಲ್ಲಿ ಹೋಗೋವಾಗ್ಲೂ ಅಂಜಲಿ ಮುಖನೇ ಕಣ್ಮುಂದೆ ಬರ್ತಾ ಇತ್ತು. ಏನೂ ತಪ್ಪು ಮಾಡದೆ ನಿನ್ನೆ ಅವಳು ಅನುಭವಿಸಿದ ನೋವು ಅವನಿಗೆ ತುಂಬಾನೇ ನೋವು ಕೊಟ್ಟಿತ್ತು. ಯಾರು ಹೀಗೆಲ್ಲ ಮಾಡಿರಬಹುದು ಅಂತ ತಿಳ್ಕೊಳ್ಳೋವರೆಗೂ ಅವನಿಗೆ ಸಮಾಧಾನ ಇರಲಿಲ್ಲ. ಹಾಗಾಗಿ ಅವನು ಮೊಬೈಲ್ ತಗೊಂಡು ಯಾರಿಗೋ ಕಾಲ್ ಮಾಡ್ದ. ಅವ್ರಿಗೆ ಅವ್ರು ಏನು ಕೆಲಸ ಮಾಡಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡಿ ಒಂದು ಸಮಾಧಾನವಾದ ನಿಟ್ಟುಸಿರು ಬಿಟ್ಟ. ಅವನಿಗೆ ಯಾಕೋ ಅಂಜಲಿ ಜೊತೆ ಮಾತಾಡಬೇಕು, ಅವಳನ್ನ ನೋಡಬೇಕು ಅಂತ ತುಂಬಾನೇ ಅನ್ನಿಸ್ತಾ ಇತ್ತು. ಮೊಬೈಲ್ ತೆಗೆದು ಅವಳ ನಂಬರ್ವರೆಗೂ ಹೋದ. ಆದರೆ ಯಾಕೋ ಡಯಲ್ ಮಾಡೋದಕ್ಕೆ ಧೈರ್ಯ ಸಾಲದೆ ಸುಮ್ಮನಾದ. ಸುಮಾರು ಸಲ ಪ್ರಯತ್ನ ಪಟ್ಟರು ಅವಳಿಗೆ ಕಾಲ್ ಮಾಡೋದಕ್ಕೆ ಅವನಿಗೆ ಆಗಲೇ ಇಲ್ಲ. ಮೊಬೈಲ್ ಆಫ್ ಮಾಡಿ ಸುಮ್ಮನೆ ಕೂತ. ಆಮೇಲೆ ಅವನಿಗೆ ಅಮ್ಮನಿಗೆ ಕಾಲ್ ಮಾಡೋಣ ಅನ್ಸಿ ಅವರಮ್ಮನ ನಂಬರ್ಗೆ ಡಯಲ್ ಮಾಡ್ದ. ಶರ್ಮಿಳಾ ಕಾಲ್ ಪಿಕ್ ಮಾಡಿ, ಏನೋ ಮಗನೇ, ಈಗ ತಾನೇ ಆಫೀಸಿಗೆ ಹೋದೆ, ಆಗಲೇ ಕಾಲ್ ಮಾಡಿದ್ಯಾ, ಏನಾದರೂ ಇಂಪಾರ್ಟೆಂಟ್ ವಿಷಯ ಇದೆಯಾ ಅಂತ ಕೇಳಿದ್ರು. ಯಾಕಂದ್ರೆ ವಿಜಯ್ ಆಫೀಸಿಗೆ ಹೋಗಿ 1 ಅವರ್ ಕೂಡ ಕಳೆದಿರ್ಲಿಲ್ಲ. ಅವ್ನು ಈ ಥರ ಎಲ್ಲ ಏನೂ ಕೆಲಸ ಇಲ್ಲದೆ ಕಾಲ್ ಮಾಡೋ ಹುಡುಗ ಅಲ್ಲ. ಹಾಗಾಗಿ ಯಾವುದಾದ್ರೂ ಇಂಪಾರ್ಟೆಂಟ್ ವಿಷಯ ಇರಬೇಕು ಅಂತ ಶರ್ಮಿಳಾ ಮಗನನ್ನ ಆ ರೀತಿಯಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಆದರೆ ಅಮ್ಮನ ಪ್ರಶ್ನೆಗೆ ವಿಜಯ್ಗೆ ಏನು ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದ್ರೆ ಅವನು ಕಾಲ್ ಮಾಡಿದ್ದು ಅಂಜಲಿಗೋಸ್ಕರ. ಅದು ಮಾಮ್ ಮಾಮ್ ಅಂತ ತಡವರ್ಸೋಕೆ ಶುರು ಮಾಡ್ದ. ಅದನ್ನು ಕೇಳಿದ ಶರ್ಮಿಳಾ ಹಾಗೆ ಮಗ ನನಗೋಸ್ಕರ ಕಾಲ್ ಮಾಡಿಲ್ಲ, ಅಂಜಲಿ ಬಗ್ಗೆ ಕೇಳೋಕೆ ಕಾಲ್ ಮಾಡಿರಬಹುದು, ಅವರಿಬ್ರು ಇನ್ನೂ ಫೋನಲ್ಲಿ ಮಾತಾಡೋಷ್ಟು ಆತ್ಮೀಯತೆ ಬೆಳೆಸ್ಕೊಂಡಿಲ್ಲ ಅನ್ನೋದು ಅರ್ಥ ಆಯಿತು. ಆಗ ಅವರೇ, ಯಾಕೋ ತಡವರಿಸ್ತಾ ಇದೆಯಾ, ಅಂಜಲಿ ಬಗ್ಗೆ ಕೇಳೋಕೇನಾದರೂ ಕಾಲ್ ಮಾಡಿದ್ಯಾ ಅಂತ ಮಗನನ್ನ ರೇಗಿಸಿದ್ರು. ಆಗ ವಿಜಯ್, ಇಲ್ಲಮ್ಮ, ಮನೆಯಲ್ಲಿ ಯಾವುದೋ ಫೈಲ್ ಬಿಟ್ಬಿಟ್ಟು ಬಂದಿದ್ದೀನಿ, ಅದನ್ನು ತಗೊಳ್ಳೋದಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿ ಶರ್ಮಿಳಾ ಉತ್ತರಕ್ಕೂ ಕಾಯ್ದೆ ಕಾಲ್ ಕಟ್ ಮಾಡಿಬಿಟ್ಟ. ಮಗನ ಪರದಾಟ ನೋಡಿ ಶರ್ಮಿಳಾಗೆ ಮುಖದಲ್ಲೊಂದು ಮುಗುಳುನಗೆ ಮೂಡ್ತು. ಯಾಕಂದ್ರೆ ಶರ್ಮಿಳಾ ಬಯಸಿದ್ದು ಇದನ್ನೇ.
ತನ್ನ ಮಕ್ಕಳು ಮದುವೆ, ಹೆಂಡತಿ, ಸಂಸಾರ ಅಂತ ಸುಖವಾಗಿರಬೇಕು ಅಂತ. ಅದಕ್ಕೂ ಮುಂಚೆ ವಿಜಯ್ ವಿಷಯದಲ್ಲಿ ಅವ್ರಿಗೆ ಸ್ವಲ್ಪ ಭಯ ಹೆಚ್ಚಾಗೇ ಇತ್ತು. ಆದರೆ ಈಗ ವಿಜಯ್ ಅಂಜಲಿ ವಿಷಯದಲ್ಲಿ ಮೃದು ಆಗ್ತಿರೋದನ್ನ ನೋಡಿ ಅವರ ತಾಯಿ ಮನಸ್ಸಿಗೆ ಅದೆಷ್ಟೋ ನೆಮ್ಮದಿ ಸಿಕ್ಕಿತ್ತು. ಮನಸ್ಸು ನಿರಾಳವಾಗಿ ನಿಟ್ಟುಸಿರು ಬಿಟ್ಟಿತ್ತು. ಈ ಕಡೆ ಕಾಲ್ ಕಟ್ ಮಾಡಿದ ವಿಜಯ್ಗೆ ಅಮ್ಮ ತನ್ನನ್ನು ರೇಗಿಸಿದ್ದು ಒಂದು ರೀತಿ ಕಸಿವಿಸಿ ಅಂತ ಅನ್ಸಿದ್ರು ಅವ್ರು ಹೇಳಿದ್ದು ನಿಜಾನೇ ಅಲ್ವಾ ಅಂತ ಅನ್ನಿಸ್ತು. ಅವನಿಗೆ ಯಾಕೋ ಆಫೀಸಿಗೆ ಹೋಗೋ ಮೂಡೇ ಇರಲಿಲ್ಲ. ಹಾಗಾಗಿ ಅವನು ಒಂದ್ಸಲ ಅಂಜಲಿನ ನೋಡ್ಕೊಂಡು ಹೋಗೋಣ ಅಂತ ಮನೆ ಕಡೆ ಹೊರಟ. ಅದನ್ನು ಹೇಳೋಕೆ ಶರ್ಮಿಳಾಗೆ ಅವನು ಕಾಲ್ ಮಾಡಿದ್ದು. ಆದರೆ ಅವರಮ್ಮ ಅವನ ಪ್ರತಿಯೊಂದು ಹಾವ ಭಾವ, ಅವನ ನಡೆ ನುಡಿ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾನೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ದ. ಹಾಗಾಗಿ ಅವರಮ್ಮ ಹೇಳಿದ್ದನ್ನ ನೆನೆಸ್ಕೊಂಡು ಅವನ ಮುಖದಲ್ಲೊಂದು ಚಂದದ ನಗೆ ಮೂಡ್ತು. ಇತ್ತೀಚೆಗೆ ಅವನು ತುಂಬಾನೇ ಖುಷಿಯಾಗಿದ್ದ. ಅದಕ್ಕೆ ಕಾರಣ ಎಲ್ಲರೂ ಒಟ್ಟಾಗಿ ಒಂದೇ ಮನೆಯಲ್ಲಿರೋದು ಅನ್ನೋದು ಅವನ ಯೋಚನೆ ಆಗಿತ್ತು. ಆದರೆ ಅದಕ್ಕೂ ಮೀರಿ ಅವನ ಈ ಖುಷಿಗೆ ಅಂಜಲಿ ಕಾರಣ ಅನ್ನೋದು ತಿಳ್ಕೊಳ್ಳೋಕೆ ವಿಫಲನಾಗಿದ್ದ. ಆದರೆ ಅವನ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು, ಅದನ್ನು ಕಾಪಾಡಬೇಕು ಅನ್ನೋದು ಮಾತ್ರ ಅವನಿಗೆ ಚೆನ್ನಾಗಿ ಅರ್ಥ ಆಗಿತ್ತು. ಅಂಜಲಿ ಇತ್ತೀಚೆಗೆ ಅವನಿಗೆ ತುಂಬಾ ಇಷ್ಟ ಆಗ್ತಿದ್ಲು. ಆದರೆ ಅದನ್ನು ಅವನು ಪ್ರೀತಿ ಅಂತ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಅವನು ಅಂಜಲಿನ ಕೇವಲ ತನ್ನ ಜವಾಬ್ದಾರಿ ಅನ್ನೋ ಥರ ನೋಡ್ತಾ ಇದ್ದ. ಹಾಗಾದರೆ ಅಂಜಲಿ ಬಗ್ಗೆ ಅವನು ಜವಾಬ್ದಾರಿ ಅಂತ ಅಂದ್ಕೊಂಡಿರೋ ಆ ಜವಾಬ್ದಾರಿ ಯಾವಾಗ ಪ್ರೀತಿಯಾಗಿ ಕನ್ವರ್ಟ್ ಆಗತ್ತೆ? ಅವರಿಬ್ಬರ ಪ್ರೇಮ ಪಯಣ ಯಾವಾಗ ಶುರುವಾಗತ್ತೆ? ಅದರ ಜೊತೆಗೆ ಈ ಜೋಡಿಗಳ ಮದುವೆ ಯಾವಾಗ ಆಗಬಹುದು? ಅದನ್ನು ಮುಂದೆ ನೋಡೋಣ. ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಖಂಡಿತವಾಗಿಯೂ ಒಂದು ತಿಂಗಳಿಂದ ನಾನು ಸ್ಟೋರಿ ಹಾಕಿಲ್ಲ, ಸೊ ಹಾಗಾಗಿ ನಿಮಗೆ ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಇನ್ನು ಮುಂದೆ ಹಂಗಾಗಲ್ಲ, ಅಟ್ಲೀಸ್ಟ್ ದಿನಕ್ಕೊಂದು ವಿಡಿಯೋ ಹಾಕೋ ಪ್ರಯತ್ನ ಮಾಡ್ತೀನಿ. 1 ಮಂತಿಂದ ನಾನು ಸ್ವಲ್ಪ ಹುಷಾರಿಲ್ಲದೆ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ಮಾಡೋದಕ್ಕಾಗಿಲ್ಲ. ಇನ್ನು ಮುಂದೆ ಆ ಥರ ಆಗದೆ ಇರೋ ಥರ ನೋಡ್ಕೊತೀನಿ. ಪ್ಲೀಸ್ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಹಾಗೆ ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಸ್ ಏನಿದ್ರು ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಹೇಳಿಲ್ಲ, ಇತ್ತೀಚೆಗೆ ನಾನು ಏನಕ್ಕೂ ರಿಪ್ಲೈ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ, ಬಟ್ ಇನ್ನು ಮುಂದೆ ಹಾಗಾಗದೇ ಇರೋ ಥರ ನೋಡ್ಕೊಳ್ತೀನಿ. Thank you so much.